ಒಂದು ಬಗೆಯಿತೋ ಎಂಬ ಹಾಗೆ ಸದಾಕಾಲ ಹೇಮಮಾಲಿನಿಯನ್ನೇ ಪ್ರೀತಿಸುತ್ತಾ ನನ್ನ ಹೃದಯ ಮಂದಿರದಲ್ಲಿ ಆಕೆಯನ್ನೇ ಪ್ರೇಮ ದೇವತೆಯಾಗಿ ಪ್ರತಿಷ್ಠಾಪಿಸುವುದರ ತನ್ಮೂಲಕವಾಗಿ ಆಕೆ ನನ್ನ ಪಾಲಿನ ಉಸಿರು, ಆಕೆ ನನ್ನ ಪಾಲಿನ ಪ್ರಾಣ ಎನ್ನುವುದಾಗಿ ಸದಾಕಾಲ ಆಕೆಯನ್ನ ಪ್ರೀತಿಸುತ್ತಾ ಕಾಲವನ್ನ ಕಳೆಯುತ್ತಾ ಇದ್ದವ.
ಹಾ ಹಾ ಹಾ
ಮಾತ್ರ ಅಲ್ಲ, ನನ್ನ ಬದುಕಿನಲ್ಲಿ ಮದುವೆ ಅಂತ ಆದ್ರೆ ಅದು ಹೇಮಮಾಲಿನಿಯನ್ನಲ್ಲದೆ ಮತ್ತೊಬ್ಬ ಹೆಣ್ಣನ್ನ ಮದುವೆ ಆಗುವುದಕ್ಕೆ ಸಾಧ್ಯವೇ ಇಲ್ಲ ಎನ್ನುವುದಾಗಿ ತೀರ್ಮಾನ ಮಾಡಿದವ.
ಹ್ಮ್
ಆದ್ರೆ ಇವತ್ತು ನಾನು ಪ್ರೇಮಿಸಿರಬಹುದಾದಂತಹ ಹೇಮಮಾಲಿನಿ ನನ್ನನ್ನು ಬಿಟ್ಟು ಬೇರೆ ಯಾರೋ ಕುರಿತಾಗಿ ಯೋಚನೆ ಮಾಡ್ತಾಳೆ ಅಂತ ಆದ್ರೆ ನನ್ನ ಪ್ರೇಮ ಎನ್ನುವುದು ಇವತ್ತು ಹೋಮವಾದಾಗೆ ಆಗ್ಲಿಲ್ವೇ, ಹೋಮವಾದಾಗೆ ಆಗ್ಲಿಲ್ವೇ?
ಹಾ ಹಾ
ಇಲ್ಲ, ಆಕೆ ನನ್ನ ಪಾಲಿಗೆ ಸಿಗಲಿಲ್ಲ ಅಂತಾದ್ರೆ ಮತ್ತೆ ನನಗೆ ಈ ಬದುಕು ಬೇಡ. ಆಕೆ ನನ್ನ ಪಾಲಿಗೆ ಸತಿಯಾಗಿ ಬರುವುದಿಲ್ಲ ಅಂತಾದ್ರೆ ಮತ್ತೆ ನನಗೆ ಈ ಜೀವವೇ ಬೇಡ.
ಹಾ ಹಾ
ಆದ್ದರಿಂದ ಹಿಡಿದಿರಬಹುದಾದಂತ ಈ ಕೂರಸಿಯಿಂದ ನಾನೇ ಇರಿದುಕೊಂಡು ಸತ್ತೇ ಹೋಗುತ್ತೇನೆ.
ಮರೆಯುವ ಕಂಡು ಹೇಮಮಾಲಿನಿಯು ತೊರೆಯುತ್ತ ತಡೆದವನು ಪೇಳ್ದಳಿ ನುಡಿಯೋ.
ಬಿಡು ಹೇಮ.
ರುದ್ರಭೂಷಣ, ಪ್ರೀತಿಸಿದ ಹೆಣ್ಣು ಸಿಗಲಿಲ್ಲ ಎನ್ನುವ ಕಾರಣಕ್ಕಾಗಿ ಸಾಯುವ ಮನ ಮಾಡಿದೇನು?
ಹೇಮ, ಮತ್ತೆ ಯಾಕಾಗಿ ಬದುಕಲೇ ಹೇಳು ಹೇಮ?
ಯಾಕಾಗಿ ಅಂತ ಕೇಳಬೇಡ, ಯಾರಿಗಾಗಿ ಅಂತ ಕೇಳು.
ಮತ್ತೆ ಯಾರಿಗಾಗಿ ಬದುಕಲೇ ನಾನು?
ನನಗಾಗಿ.
ಅರಳಿತೀಗ ಪ್ರೇಮ ಸುಮವು ಬಾಳಲತೆಯುಳು, ಅರಳಿತೀಗ ಪ್ರೇಮ ಸುಮವು ಬಾಳ ಲತೆಯುಳು. ಅರಳಿತೀಗ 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 ಪ್ರೇಮ ಸುಮವು ಬಾಳ ಲತೆಯುಳು, ಬಾಳ ಲತೆಯುಳು. ಮೊರೆಯುತ್ತಿಗುವುದು ಭಾವ ಕಡಲು, ಮೊರೆಯುತ್ತಿಗುವುದು ಭಾವ ಕಡಲು, ಭಾವ ಕಡಲು, ಭಾವ ಕಡಲು ನಿನ್ನ ವಶದುಳು. ಮೊರೆಯುತ್ತಿಗುವುದು ಭಾವ ಕಡಲು ಭಾವ ಕಡಲು ನಿನ್ನ ವಶದೊಳು. ಅರಳಿದೀಗ ಪ್ರೇಮ ಸುಮವು ಬಾಳಲತೆಯೊಳು ಮೊರೆಯುತ್ತಿಗುದು ಭಾವ ಕಡಲು ನಿನ್ನ ವಶದೊಳು. ಮೊರೆಯುತ್ತಿಗುದು ಭಾವ ಕಡಲು ನಿನ್ನ ವಶದೊಳು. ಆ ಆ ಮೊರೆಯುತ್ತಿಗುದು ಭಾವ ಕಡಲು ನಿನ್ನ ವಶದೊಳು. ಸರಸಿಜಾಕ್ಷಿ ಹೃದಯ ಗುಡಿಗೆ ನೀನೇ ದೇವತೆ. ದಿನ ಸರಸಿಜಾಕ್ಷಿ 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 ಹೃದಯ ಗುಡಿಗೆ ಹೃದಯ ಗುಡಿಗೆ ಗುಡಿಗೆ ಹೃದಯ ಗುಡಿಗೆ ನೀನೇ ದೇವತೆ, ನೀನೇ ದೇವತೆ, ನೀನೇ ದೇವತೆ. ಸರಸಿಜಾಕ್ಷಿ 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 ಹೃದಯ ಗುಡಿಗೆ, ಹೃದಯ ಗುಡಿಗೆ ನೀನೇ ದೇವತೆ, ಹೃದಯ ಗುಡಿಗೆ, ಹೃದಯ ಗುಡಿಗೆ ನೀನೇ ದೇವತೆ, ನೀನೇ ದೇವತೆ, ನೀನೇ ದೇವತೆ, ನೀನೇ ದೇವತೆ. ಸುರಿವ ವರ್ಷಧಾರೆ, ಸುರಿವ ವರ್ಷಧಾರೆ, ಸುರಿವ ವರ್ಷಧಾರೆ, ವರ್ಷಧಾರೆ ಮನವು ನಿನ್ನಯ ಜೊತೆ. ಸುರಿವ ವರ್ಷಧಾರೆ, ಸುರಿವ ವರ್ಷಧಾರೆ, ಸುರಿವ ವರ್ಷಧಾರೆ, ವರ್ಷಧಾರೆ ಮನವು ನಿನ್ನಯ ಜೊತೆ, ಮನವು ನಿನ್ನಯ ಜೊತೆ. ಸರಸಿಜಾಕ್ಷಿ ಹೃದಯ ಗುಡಿಗೆ ನೀನೇ ದೇವತೆ. ಸುರಿವ ವರ್ಷಧಾರೆ ಮನವು ನಿನ್ನಯ ಜೊತೆ. ಸುರಿವ ವರ್ಷಧಾರೆ, ಸುರಿವ ವರ್ಷಧಾರೆ, ವರ್ಷಧಾರೆ ಮನವು ನಿನ್ನಯ ಜೊತೆ, ಮನವು ನಿನ್ನಯ ಜೊತೆ. ಆ ಗಿರಿಯ ಮೇಲೆ ನಲಿವ ನನ್ನಯ ಮನ ಗಿರಿಯ ಮೇಲೆ ನಲಿವ ನವಿಲು ನಲಿವ ನವಿಲು ನಲಿವ ನವಿಲು ನಲಿವ ನವಿಲು ನಲಿವ ನವಿಲು ನಲಿವ ನವಿಲು ನನ್ನಯ ಮನ ಗಿರಿಯ ಮೇಲೆ ಗಿರಿಯ ಮೇಲೆ ನಲಿವ ನವಿಲು ನಲಿವ ನವಿಲು ನಲಿವ ನವಿಲು ನಲಿವ ನವಿಲು ನಲಿವ ನವಿಲು ನಲಿವ ನವಿಲು ನನ್ನಯ ಮನ
ಅಷ್ಟೇ ಅಲ್ಲ,
ಹರಸಿ ಕಾಯಲೆಮ್ಮ ಜೊತೆಯ ಗರುಡವಾಹನ ಹರಸಿ ಕಾಯಲೆಮ್ಮ ಜೊತೆಯ ಗರುಡವಾಹನ ಗರುಡವಾಹನ ಹರಸಿ ಕಾಯಲೆಮ್ಮ ಹರಸಿ ಕಾಯಲೆಮ್ಮ ಹರಸಿ ಕಾಯಲೆಮ್ಮ ಜೊತೆಯ ಗರುಡವಾಹನ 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 ಗರುಡ ವಾಹನ ಆಗ ಆ ಆಗ ಸರಸಿಜಾಕ್ಷಿ ಹೃದಯ ಗುಡಿಗೆ ನೀನೆ ದೇವತೆ, ಸುರಿವ ವರ್ಷಧಾರೆ ಮನವು ನಿನ್ನಯ ಜೊತೆ. ಆ ಆ.
ಸುರಿವ ವರ್ಷಧಾರೆ ಮನವು ನಿನ್ನಯ ಜೊತೆ, ಮನವು ನಿನ್ನಯ ಜೊತೆ, ಮನವು ನಿನ್ನಯ ಜೊತೆ. ಸರಸಿದ ಹೃದಯ ಗುಡಿಗೆ ನೀನೇ ದೇವತೆ, ನೀನೇ ದೇವತೆ. ಆ ಆ ಆ. ಅರಳಿತೀಗ ಪ್ರೇಮ ಸುಮವು ಬಾಳಲತೆಯೊಳು ಮೊರೆಯುತ್ತಿರುವುದು ಭಾವ ಕಡಲು ನಿನ್ನ ವಶದೊಳು.
ನಿನ್ನ ವಶದೊಳು.
ಸೇನಾಧಿಪತಿ ರುದ್ರಭೂಷಣ.
ಓ ಹೇಮ.
ಹೌದು, ಇದುವರೆಗೂ ನಿನ್ನನ್ನು ಸಂಬೋಧಿಸುತ್ತಾ ಇದ್ದಂತಹ ಬಗೆಯೇ ಹಾಗೆ, ಸೇನಾಧಿಪತಿ ರುದ್ರಭೂಷಣ ಎನ್ನುವ ಹಾಗೆ.
ಹ, ಆಹಾ, ಹೌದೌದು.
ಈಗ ಹಾಗಲ್ಲ, ಮನದುಂಬಿ ಗೆಳೆಯ ಎನ್ನುವ ಹಾಗೆ ಸಂಬೋಧಿಸ್ತೇನೆ.
ಹ,
ಕಾರಣ ಏನು ಗೊತ್ತಾ?
ಏನೇ ಅದು?
ಮನಸ್ಸಿಗೆ ಹತ್ತಿರ ಆದವರಿಗೆ ಮಾತ್ರ ಗೆಳೆತನಕ್ಕೆ ಯೋಗ್ಯರು ಎನ್ನುವ ಹಾಗೆ. ಈ ಹೊತ್ತಿಗೆ ನೀನಾಡಿದಂತಹ ಕೆಲವೇ ಕೆಲವು ಮಾತುಗಳನ್ನು ಕೇಳಿಸಿಕೊಂಡೆ.
ಹಾ ಹಾ ಹಾ, ಹ್ಮ್, ಹ,
ಅಬ್ಬಾ, ಏಕಮುಖವಾದರೂ ಸಹ ಅದೆಷ್ಟು ಗಾಢವಾಗಿ ನನ್ನನ್ನು ಪ್ರೀತಿಸ್ತಾ ಇದ್ದಿ ನೀನು.
ಹ್ಮ್. ಅಯ್ಯೋ ಹೇಮ, ನನ್ನ ಬದುಕಿಗೆ ಎಲ್ಲವೂ ನೀನೇ, ನನ್ನ ಉಸಿರು ನೀನೇ, ನನ್ನ ಪ್ರಾಣವೇ ನೀನೇ.
ಹ್ಮ್, ಹೌದಾ? ಹಾ, ಹ್ಮ್ ಹ್ಮ್
ಅದಕ್ಕಾಗಿ ನನ್ನ ಹೃದಯ ಮಂದಿರದಲ್ಲಿ ನಿನ್ನನ್ನೇ ಪ್ರೇಮ ದೇವತೆ ಆಗಿ ಪ್ರತಿಷ್ಠಾಪಿಸಿ ಪ್ರೇಮಾರಾಧಕನಾಗಿ ತ್ರಿಕಾಲವು ಪೂಜೆಯನ್ನು ಮಾಡ್ತಾ ಇದ್ದವ.
ಹ್ಮ್ ಹಾ ಹ್ಮ್ ನಿನ್ನ ನೀನಾಡಿದಂಥ ಮಾತನ್ನು ಕೇಳಿ ನನಗಾದ ಬದಲಾವಣೆ ಏನು ಕೇಳು.
ಏನ ಹೇಮ?
ನನ್ನ ಮನವೆಂಬ ಲತೆಯಲ್ಲಿ ಪ್ರೇಮಸುಮ ಎನ್ನುವುದು ಅರಳಿ ಹೋಯಿತು.
ಹೌದೇನೆ?
ಹಾಗಾಗಿ ಒಂದು ತೀರ್ಮಾನಕ್ಕೆ ಬಂದಿದ್ದೇನೆ.
ಏನೇ ಹೇಮ?
ನಿನ್ನ ವಾಂಛೆ ಏನು ಎನ್ನುವುದು ಅರ್ಥ ಆಯಿತು ನನಗೆ.
ಹಾ,
ನನ್ನನ್ನು ಮದುವಾಗುವಂತಹ ಆಸೆ ನಿನ್ನದ್ದು ಅಂತ ಯೋಚನೆ ಮಾಡಬೇಡ.
ಖಂಡಿತವಾಗಿ. ಅಂದ್ರೆ
ನೇರವಾಗಿ ನಾನೇ ಅಪ್ಪನಲ್ಲಿ ಹೋಗಿ ವಿಷಯವನ್ನೆಲ್ಲ ಪ್ರಸ್ತಾಪಿಸಿ ಆದಷ್ಟು ಬೇಗ ನಮ್ಮ ಖರ್ಚಲ್ಲೇ ನಿನಗೊಂದು ಮದುವೆ ಆಗ್ತದೆ, ನೀ ಯಾವ ತಲೆ ಬಿಸಿ ಮಾಡಬೇಡ.
ಹಾ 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 ಹೇಮ, ನೀನು ನನ್ನನ್ನು ಮದುವೆ ಆಗ್ತೀಯಾ?
ಓ ಖಂಡಿತ.
ಹೇಮ, ನೀನೇ ನನ್ನನ್ನು ಮದುವೆ ಆಗುದಾದ್ರೆ ಅದು ಎಷ್ಟು ಬೇಕಾದ್ರೂ
ಓ ಹಾ, ಖರ್ಚಾಗ್ಲಿ. ಹಾಂ
ಅಲ್ಲಿ ತಲೆ ಬಿಸಿಯಲ್ಲಿ ನಾನು ನೋಡ್ಕೊಳ್ತೇನೆ.
ಹಾಂ, ಖರ್ಚಿಗೆಲ್ಲ ಮುಂದೋಗ್ಬೇಡ ನೀನು.
ನೀ ಇದೆಯಲ್ಲ.
ನೀ ಶಿ ಉಳಿಸು.
ಹೌದು ಹೌದು.
ಹಾಂ ಹಾಂ, ಹೌದಾ? ಇದು ಸೆಕೆ ಉರಿ ಅಲ್ಲ?
ಅದಲ್ಲ ಹೇಮ, ಸಂಕಟ,
ಹಾಂ ಹಾಂ, ಅದು ಯಾವ ಎಂತ ಸಂಕಟ?
ಪ್ರೇಮ ಸಂಕಟ.
ಹೌದಾ?
ಹಾ ಹೇಮ, ಏನು ಹೇಳಬೇಕು ಅಂತುಂಟು, ಹೇಳಲೇನೆ ಹೇಮ?
ಹಾಂ ಹಾಂ, ಓ ಹ್ಞೂ, ಹೇಳು ಹೇಳು.
ಹೇಮ ಹೇಮ, ನೀನು ಅಪ್ಪನಿಗೆ ವಿಷಯ ಹೇಳ್ತೀಯ.
ಓ ಹಾಂ
ಅಪ್ಪನಿಗೆ ವಿಷಯ ಹೇಳಿದಾಗ ನಿನ್ನಪ್ಪ ಇವತ್ತು ನಾಳೆಯೋ ಅಥವಾ ಒಂದು ವಾರದೊಳಗೆ ಮದುವೆ ಮಾಡಿದ್ರೆ ಅಡ್ಡಿಲ್ಲ ಹೇಮ.
ಹಾಂ ಹಾಂ, ಹಾಗೆಲ್ಲ ಬೇಗ ಆಗ್ತದೆ ರಾಜಕುಮಾರಿ ಮದುವೆ.
ಅಲ್ಲ, ಅದೇ ಹೇಳಿದ್ದು, ಬೇಗ ಆದ್ರೂ ಒಳ್ಳೆಯದು.
ಹಾಂ
ಒಮ್ಮೆ ಅಲ್ಲಿ ಆದ್ರೂ ಒಂದು ತಿಂಗಳು, ಎರಡು ತಿಂಗಳು, ನಾಲ್ಕು ತಿಂಗಳು ಹೋಯ್ತು ಅಂತಾದ್ರೆ ಹೇಮ ಹೇಮ, ನಿನ್ನ ನೋಡದೆ ನಿನ್ನಲ್ಲಿ ಮಾತಾಡದೆ ಇರುವ ಶಕ್ತಿ ನನಗಿಲ್ಲ ಹೇಮ.
ಹಾಂ, ಓ ಅದಕ್ಕೆ ಓ
ಹೇಮ, ದಿನಕ್ಕೊಂದು ಆರು ಬಾರಿ ಆದ್ರೂ ಸಿಗ್ತೀಯ ಹೇಮ?
ನಿಮ್ಮ ಗಂಡು ಮಕ್ಳಿಗೆ ಬೇರೆ ಕೆಲಸ ಇಲ್ಲ, ಆರಲ್ಲ ಹನ್ನೆರಡು ಬಾರಿ ಬೇಕಾದ್ರೂ ನೀವು ಸಿಕ್ತ್ರಿ.
ನಮ್ಮ ಪ್ರೇಮ ಅಂದ್ರೆ ಹಾಗೆ ಹೇಮ ಅದು.
ಹೆಣ್ಣು ಮಕ್ಕಳದ್ದು ಹಾಗೆ, ಆದ್ರೆ ಸಮಸ್ಯೆಗಳು ಬೇರೆ ಬೇರೆ ಇರ್ತದೆ.
ಹಾ ಹಾ
ಹಾಗಂತ ದಿನಕ್ಕೆ ಆರು ಬಾರಿ ಅಲ್ಲದೆ ಹೋದ್ರು ದಿನಕ್ಕೆ ಒಮ್ಮೆ ಆದ್ರೂ ಸಿಗುವ ಪ್ರಯತ್ನ ಮಾಡ್ತೇನೆ.
ಹಾ, ಅದು ಆಗದಿದ್ರೆ ಹೇಮ, ನೀ ಸಿಗದೆ ಇದ್ರೆ ನಾ ಬದುಕುವುದು ಹೇಗೆ ಹೇಮ?
ಕೆಲವೊಮ್ಮೆ ಅದು ಆಗುದಿಲ್ಲ. ಓ ಅಯ್ಯೋ, ಹಾ ಹಾ,
ಊಟ ಬೇಕಾದ್ರೂ ಬಿಡ್ತೇನೆ, ತಿನ್ನೋದು ಬೇಕಾದ್ರೂ ಬಿಡ್ತೇನೆ, ನೋಡ್ತಾ ಇರಬೇಕು.
ಈಗ ನನ್ನ ನೋಡ್ತಿರ್ಬೇಕು ನಿನಗೆ. ಅದಕ್ಕ ಒಂದು ವ್ಯವಸ್ಥೆ ಮಾಡ್ತೇನೆ.
ಹಾ, ಏನೇ ಹೇಮ?
ಇದು ನಿನಗೆ ನನ್ನ ನೋಡ್ತಿದ್ರೆ ಆಯ್ತಷ್ಟೇ ಅಲ್ವಾ?
ಹಾ, ನೀನು ನೋಡ್ತಾ ಇರಬೇಕು, ನಿನ್ನ ಚಂದದ ಮುಖ ನೋಡ್ತಾ ಇರಬೇಕು.
ಒಂದು ಕೆಲಸ ಒಂದು ಕೆಲಸ ಮಾಡು, ನನ್ನದ್ದೇ ಆಗಿರುವಂಥ ಕೆಲವೊಂದಿಷ್ಟು ಭಾವಚಿತ್ರ ತೆಗೆದಿಟ್ಕೋ.
ಏನೇ ಹೇಮ? ಹಾ ಹಾ, ಇದ್ರೆ ಹೌದಾ ಹೇಮ?
ಪುರ್ಸೊತ್ತಿದ್ದಷ್ಟು ಹೊತ್ತು ಹಿಂಗೆ ಜಾರಿಸ್ತಾ ಇರು, ನಾನೇ ಮತ್ತೆ. ಹಾ, ಬೇಕಾದ್ರೆ ಅದಕ್ಕೆ ಮುತ್ತು ಕೊಡ.
ಹಾ, ಹೌದೇನೆ ಹೇಮ?
ಆಹಾ, ಇದು ಭಾಗ್ಯ, ಇದು ಭಾಗ್ಯ, ಇದು ಭಾಗ್ಯವಯ್ಯ.
ಹಾ ಹಾ
ರುದ್ರಭೂಷಣನ ಭಾಗ್ಯಕ್ಕೆ ಎಣೆ ಮುಂಟೆವಯ್ಯ. ನಾನು ಪ್ರೇಮಿಸಿದ ನನ್ನ ಮನದನ್ನೇ ಹೇಮ, ನನ್ನ ಹೃದಯದ ಒಡತಿ ಹೇಮ, ನನ್ನ ಪ್ರೇಮವನ್ನು ಒಪ್ಪಿಕೊಂಡಲ್ಲ, ನನ್ನನ್ನು ಮದುವೆ ಆಗ್ತೇನೆ ಎನ್ನುವುದಾಗಿ ಹೇಳಿದಲ್ಲ.
ಹ್ಮ್ ಹ್ಮ್
ಮಾತ್ರ ಅಲ್ಲ, ಅವಳ ಅಪ್ಪ ಅಮ್ಮನನ್ನು ಅವಳೇ ಒಪ್ಪಿಸಿ, ಮನೆಯವರನ್ನು ಒಪ್ಪಿಸಿ ನನ್ನನ್ನು ಮದುವೆ ಆಗ್ತೇನೆ ಎನ್ನುವುದಾಗಿ ಹೇಳಿದಲ್ಲ. ಇದರಿಂದಲೂ ಸಂತೋಷ ಮತ್ತೊಂದು ಬೇಕೇ ನನಗೆ? ಆಹಾ, ಲೋಕದಲ್ಲಿ ಪ್ರೇಮಿಸುವ ಪ್ರತಿಯೊಬ್ಬ ಗಂಡಿಯೂ ಕೂಡ ತಾನು ಪ್ರೇಮಿಸಬಹುದಾದಂತಹ ಹೆಣ್ಣೆ ತನ್ನ ಮನೆಯವರನ್ನ ತಾನು ಒಪ್ಪಿಸಿ ನನ್ನ ಪ್ರಿಯತಮನನ್ನ ಮದುವೆ ಆಗ್ತಾಳೆ ಅಂತ ಆದ್ರೆ ಅದರಿಂದಲೂ ಭಾಗ್ಯ ಆ ಗಂಡಿಗೆ ಬೇರೊಂದುಂಟೆ?
ಹ್ಮ್ ಹ್ಮ್
ಇಲ್ವೇ ಇಲ್ಲ. ನನ್ನ ಪಾಲಿನ ಸುದಿನ, ನನ್ನ ಪಾಲಿನ ಭಾಗ್ಯ. ಛೇ, ನನ್ನ ಭಾಗ್ಯದ ದಿನ ಅಂತ ಯೋಚನೆ ಮಾಡಿದೆ.
ಹಾ ಹಾ ಹ್ಮ್
ಹಾ, ಸತ್ಯ. ಆದರೆ ಅರೆಗಳಿಗೆ ಮೊದಲು ನನ್ನ ಹೇಮ, ನನ್ನ ಮನದನ್ನೇ ಹೇಮ ನನಗೆ ಸಿಗುವುದಿಲ್ಲ, ಬೇರೆ ಯಾರನ್ನೂ ಮದುವೆ ಆಗ್ತಾಳೆ ಎನ್ನುವುದಾಗಿ ಭಾವಿಸಿ ಮತ್ತೆ ಬದುಕಬಾರದು ಎಂಬ ಕಾರಣಕ್ಕಾಗಿ ಇದೇ ಕತ್ತಿಯಿಂದ ನಾನೇ ಈರಿದುಕೊಂಡು ಸಾಯುವುದಕ್ಕೆ ಮುಂದಾದ್ನಲ್ಲ.
ಹ್ಮ್ ಹಾ ಹಾ
ಚೇಚೆ, ನನ್ನ ಹೃದಯದ ಒಡತಿ, ನನ್ನ ಮನದನ್ನೇ ಹೇಮ ಬರುವುದು ಅರೆ ಅರೆ ಅರೆಗಳಿಗೆ ತಡ ಆಗಿದ್ರೆ ಇಷ್ಟೊತ್ತಿಗೆ ನನ್ನ ಹೆಣ ಬೀಳುತ್ತಿತ್ತಲ್ಲ,
ಛೇ ಛೇ, ಅನ್ಯಾಯವಾಗಿ ಪ್ರಾಣ ಕಳ್ಕೊಳ್ತಿದ್ರಲ್ಲ ಮಾರ್ರೆ.
ಧರ್ಮಕ್ಕೆ ನಾನು ಸತ್ತು ಹೋಗ್ತಿದ್ನಲ್ಲ.
ಹಾ ಹಾ
ಇನ್ಮೇಲಾದ್ರೂ ನೀವು ಸ್ವಲ್ಪ ಯೋಚನೆ ಮಾಡಿ ನನ್ನ ಕತೆ ನೋಡ್ಕೊಂಡು ಇನ್ಮೇಲೆ ನೀವೆಲ್ಲ ಗಡಿಬಿಡಿ ಆಗ್ಬೇಡಿ.
ಹಾ
ಛೇ, ನಾ ಧರ್ಮಕ್ಕೆ ಸತ್ತು ಹೋಗ್ತಿದ್ನಲ್ಲ.
ಹಾ ಹಾ
ಛೇ ಛೇ, ನನ್ನ ಮನದನ್ನೇ ಹೇಮ ಸಿಗುವುದಿಲ್ಲ ಅಂತ ಭಾವಿಸಿ ಇದೇ ಕತ್ತಿಯಿಂದ ನಾನೇ ಇರ್ಕೊಂಡು ಸತ್ತೋಗ್ತಿದ್ನಲ್ಲ.
ಹ್ಮ್ ಹ್ಮ್
ಛೇ, ನಾ ಸತ್ತೋಗ್ತಿದ್ನಲ್ಲಪ್ಪ. ಛೇ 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 ಛೇ, ನಾನು ಸತ್ತೋಗ್ತಿದ್ದೆ. ಯಾರು ಸಾಯುವುದು? ನನ್ನ ನಾನ ಇನ್ನೊಬ್ಬರ ಸಾವನ್ನು ಕಂಡೇನ ವಿನಃ ಎಂತ ಪ್ರಸಂಗ ಬಂದರೂ ಕೂಡ ಈ ರುದ್ರಭೂಷಣ ಸಾಯುವುದಕ್ಕೆ ಸಾಧ್ಯವೇ ಇಲ್ಲ.
ಹಾ ಹಾ
ಆದರೆ ಇವತ್ತು ಸಾಯುವುದಕ್ಕೆ ಮುಂದಾದೆ.
ಓಹೋ,
ಯಾಕೆ ಯಾಕೆ?
ಯಾಕೆ?
ಇದು ನಾಟಕ, ಯಾಕಾಗಿ ನಾಟಕ?
ಹ್ಮ್ ಯಾಕೆ?
ಈ ಇವಳು ನನ್ನನ್ನು ನನಗೆ ಕಲಿಸುವುದು, ಪಣದ ವಿಷಯವನ್ನು ತೆಗೆಯುವುದಕ್ಕಾಗಿ ಕಸ್ತೂರಿಯನ್ನ ಕಳುಹಿಕೊಟ್ಟೆ.
ಹ್ಮ್
ಹೋದಂತ ಕಸ್ತೂರಿಯ ಇವಳ ಸರಿಯಾಗಿ ಹೊಡೆದು ಬಡೆದು ಗದರಿಸಿ ನನ್ನ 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 ವಿಷಯವನ್ನ ತಿಳಿಯುವುದಕ್ಕಾಗಿ ಬರ್ತಾ ಇದ್ದಾಳೆ, ಅಲ್ಲ ಬಂದಿದ್ದಾಳೆ ಎನ್ನುವಂತ ವಿಷಯವನ್ನು ತಿಳಿದ ಇವತ್ತು ಈ ರೀತಿಯ ಸಾಯುವ ನಾಟಕ ಆಡಿದವ ನಾನು.
ಹಾ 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 ಓಹೋ ಓಹೋ
ಹೇಗ ನನ್ನ ಸಾಯುವ ನಾಟಕದ ಬಲೆಗೆ ಬೆತ್ತಲ್ಲ ಜಿಂಕೆ ಮರಿ ಇನ್ನೆಲ್ಲಿ ಓಡ್ತದೆ ನೋಡ್ತೇನೆ.
ಹ್ಮ್
<laughs> ಮದುವೆ ಆಗ್ತಾಳಂತೆ, ಮದುವೆ.
ಹಾ ಹಾ
ಅಪ್ಪನನ್ನ ಒಪ್ಪಿಸ್ತಾಳಂತೆ. ಅಪ್ಪನನ್ನ ಒಪ್ಪಿಸಿ ನನ್ನನ್ನ ಮದುವೆ ಆಗುವುದು. ಹಾ, ಮದುವೆ ಒಂದೋ ಹೋಗ್ಲಿ, ಮದುವೆ ಒಂದೋ ಹೋಯ್ತು ಅಂತ ಆದ್ರೆ ಹಂಸ ಪಲ್ಲಕ್ಕಿಯ ಪೀಠ ನನ್ನ ವಶ.
ಹಾ ಹಾ ಹಾ
ಹಂಸ ಪಲ್ಲಕ್ಕಿ ಪೀಠ ನನ್ನ ವಶ ಆಯ್ತು ಅಂತಾದ್ರೆ ಆಮೇಲೆ ಅದು ಹಂಸ ಪಲ್ಲಕ್ಕಿ ಪೀಠ ಅಲ್ಲ, ಹಂಸ ಪಲ್ಲಕ್ಕಿ ಪೀಠ ಅಲ್ಲ, ಅದು ರುದ್ರ ಪಲ್ಲಕ್ಕಿ ಪೀಠ ಆಗ್ಬೇಕು.
ಹಾ
ಹೇ ಆಗುತ್ತದೆ.
ಹ್ಮ್
ಅಷ್ಟು ಮಾಡೋದೇ ಇದ್ದರೆ ನಾನು ರುದ್ರಭೂಷಣ ಸುಳ್ಳು. ಮದುವೆ ಆಗ್ತಾಳಂತೆ, ಮದುವೆ. ಹಾ, ಮದುವೆ ಒಂದೋಗ್ಲಿ, ಮದುವೆ ಒಂದಾಗಲಿ, ಮದುವೆ ಆಯ್ತು ಅಂತ ಆದ್ರೆ ಆಮೇಲೆ ಈ ಹಂಸ ಪಲ್ಲಕ್ಕಿ ಪ್ರಸಂಗದ ತಿರುಹು ಹೇಗೆ ಆಗ್ತದೆ ಅಂತ ನೋಡ್ತಾ ಇರಿ, ನೋಡ್ತಾ ಇರಿ.
ಹಾ
<laughs>
ರೊಕ್ಕ ಮಾಡ್ಯೂನಿ ಬಾಳ ರೊಕ್ಕ ಮಾಡ್ಯೂನಿ, ರೊಕ್ಕ ಮಾಡ್ಯೂನಿ ಇವತ್ತು ರೊಕ್ಕ ಮಾಡ್ಯೂನಿ ಬಾಳ ರೊಕ್ಕ ಮಾಡ್ಯೂನಿ. ಸಿಕ್ಕ ಸಿಕ್ಕ ದಾರಿ ಬಳಸಿ ಲೆಕ್ಕ ಚೊಕ್ಕ ಇರಿಸಿ ನಾನು, ಸಿಕ್ಕ ಸಿಕ್ಕ ದಾರಿ ಬಳಸಿ ಲೆಕ್ಕ ಚೊಕ್ಕ ಇರಿಸಿ ನಾನು. ಚೊಕ್ಕ ಭೂಮಿ ಮನೆಯ ಮಾಡ್ದೆ, ಮಿಕ್ಕಿನ ಗಾಡಿ ಮಾಡ್ದೆ, ನಕ್ಕನಿಲ್ಲ ದಿನವೂ ರಾತ್ರಿ ಚಿಕ್ಕದಾದ ಗುಡುಗಿ ಖಾತ್ರಿ. ರೊಕ್ಕ ಮಾಡ್ಯೂನಿ ಬಹಳ ರೊಕ್ಕ ಮಾಡ್ಯೂನಿ, ರೊಕ್ಕ ಮಾಡ್ಯೂನಿ.
ದೇವರಾಣೆ ಹೌದು ಸ್ವಾಮಿ, ನನ್ನದಂಥ ಪರಿಶ್ರಮದಿಂದ ಬೇರೆ ಬೇರೆ ದಾರಿಗಳನ್ನು ಬಳಸಿ ಹಗಲು ರಾತ್ರಿ ನಿದ್ದೆ ಬಿಟ್ಟು ಹಣ ಸಂಪಾದನೆ ಮಾಡಿದ್ದೇನೆ.
ಹಾ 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 ತುಂಬಾ ಹಣ ಸಂಪಾದನೆ ಮಾಡಿದ್ಯಾ?
ತುಂಬ ಹಣ ಸಂಪಾದನೆ ಮಾಡಿದ್ದೇನೆ.
ಸಾಲ ಕೊಡ್ತೀಯಾ?
ಯಾರಿಗೆ ಕೇಳುವವರಿಗೆ ಹಗಲು ಹಗಲು ಕಾರ್ಯಕ್ರಮ, ರಾತ್ರಿ ರಾತ್ರಿ ಕಾರ್ಯಕ್ರಮ.
ಕೇಳುವ. ಹಾ ಹಾ ಯಾ
ಪುರ್ಸೊತ್ತಿಲ್ಲ ನಿಮ್ಮ ಕಾರ್ಯಕ್ರಮ ಇರುವಾಗ ನಿಮ್ಮ ಹಣ ನಾವು ಕೊಡೋದಾ?
ಹಾ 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 ಹಾ
ಬೇರೆ ಬೇರೆ ದಾರಿ ನಿಮ್ಮದು ಉಂಟು.
ಹಾ ಹಾ ಹಾ
ಹಾಂ, ಅದೆಲ್ಲ ಹೇಳೋದು ಬೇಡ. ಯಾವ ಕಾರಣಕ್ಕೂ ಹಣ ಕೊಡಲಿಕ್ಕಿಲ್ಲ.
ಹೌದಾ ಹೌದಾ
ಸಾಲ ಕೊಡು ಕೊಡೋದು ಮಾತ್ರ ಅಲ್ಲ, ಸಾಲ ಕೇಳಿ ಸ್ನೇಹ ಕಳ್ಕೊಳ್ಬೇಡಿ.
ಹಾ ಹಾ
ಯಾಕೆ ಕೇಳಿ, ಕೊಟ್ಟಷ್ಟು ಸುಲಭದಲ್ಲಿ ಹಿಂಪಡಿಲಿಕ್ಕಾಗುವುದಿಲ್ಲ.
ಹಾ ಹಾ ಅದು ಮಾತ್ರ ಹೌದು ಮರೆ.
ಆ ಕಾರಣಕ್ಕಾಗಿ ಯಾವ ಯಾರು ಯಾವ ಸಂದರ್ಭದಲ್ಲಿಯೂ ಸಾಲ ಕೊಡಲಿಕ್ಕಿಲ್ಲ.
ಹಾ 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 ಹಾ
ಹೌದಾ? ಫಲಕವನ್ನು ಬರೆದು ಹಾಕಿದ್ದೇವೆ, ಸಾಲ ಕೇಳಬೇಡಿ ಅಂತ ಹೇಳಿ.
ಏನಂತ? ಸಾಲ ಕೇಳಿ ಸ್ನೇಹದ ಹಾ
ಹಾ, ಹಾಗಂತ ನನ್ನ ಜೀವನಕ್ಕೇನೆಲ್ಲ ಬೇಕು?
ಹಾ
ಭೂಮಿಯೋ ಮನೆಯೋ ವಾಹನವೋ ಎಲ್ಲವನ್ನು ಖರೀದಿಸ್ತೇನೆ ಸ್ವಾಮಿ.
ಹಾ ಎಲ್ಲ ತಗೊಂಡಿದ್ದೆ.
ಹೌದೌದು.
ವಾಹನ ದೊಡ್ಡ ಸಣ್ಣ?
ವಾಹನ ಸಣ್ಣದು ಯಾವತ್ತೂ ತರುವುದಿಲ್ಲ. ಏನಿದ್ರು ಮಾರುಕಟ್ಟೆಗೆ ಹೊಸದಾಗಿ ಬಂದಂಥ ದೊಡ್ಡ ದೊಡ್ಡ ವಾಹನವೇ ಈ ದ್ಯಾವಪ್ಪನ ಮನೆಯಲ್ಲಿ ಇರಬೇಕು.
ಹೌದಾ ಹೌದಾ?
ಹೌದು, ಒಂದು ಮೂರು ತಿಂಗಳು ನಮ್ಮ ಮನೇಲಿ ಇರ್ತದೆ.
ಕಡೆಗೆಲ್ಲ ಹೋಗ್ತದೆ ಮಾರ್ರೆ.
ಅವ ಕೊಟ್ಟಮ್ಮ ತಗೊಂಡು ಹೋಗ್ತಾ ಇರ್ತಾ.
ಹೇ ಹೇ ನೀ ಹಣ ಕೊಟ್ಟ ತಕ್ಷಣ ಬರ್ತೀಯಲ್ಲ ಮಾರ್ರೆ, ಹೇಗೆ ತಗೊಂಡು
ಹಾಂ, ಹಣ ಕೊಡ್ತೇನೆ ಯಾರು ಹೇಳಿದ್ ನಿಮಗೆ? ಹಣ ಕಟ್ಟುವುದಿಲ್ಲ ಮರ್ರೆ, ಕೊಡುವುದಿಲ್ಲ ಕೊಟ್ಟುವುದಿಲ್ಲ. ಅವ ತಗೊಂಡು ಹೋಗ್ದ ಮತ್ತೆ ಮರ್ಯಾದೆ ಹೋಗ್ಬೋದಾ?
ಕೊಟ್ಟುದಿಲ್ವಾ? ಹಾ ಹಾ ಮರ್ಯಾದೆ
ಹಾಂ, ಯಾರಾದರೂ ಕೇಳಿದ್ರೆ ಹೇಳೋದು, ಇದರಿಂದ ಒಳ್ಳೆ ವಾಹನ ಬಂದಿದೆ ಅದನ್ನು ತರ್ತೇನೆ ಅಂತ ಹೇಳೋದು.
ಹಾ
ಈ ರೀತಿ ಯಾಕೆ ದ್ಯಾವಪ್ಪನ ಪ್ರಚಾರ ಆಗಬೇಕು.
ಹಾ ಪ್ರಚಾರ ಬೇಡ.
ಹೌದೌದೌದು.